Guys, ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. 2025ನೇ ಮೊದಲನೇ ವಿಡಿಯೋ. ಸೊ ಎಲ್ಲರೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಮ್ಮ ಬರ್ಡ್ಸ್ಗಳು ಏನೇನೆಲ್ಲ ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನ ತೋರಿಸ್ತೀನಿ. ಮತ್ತೆ ನಮ್ಮ ಏವರಿಗೆ ಇನ್ನೊಬ್ರು ಕೂಡ ಬಂದಿದ್ದಾರೆ ಗೆಸ್ಟು. ಆ ಗೆಸ್ಟನ್ನ ಮಾತಾಡ್ಸೋಣ ಹಂಗೆ. ನೋಡಿ ಗೈಸ್, ಗೆಸ್ಟು ಬಂದವ್ರೆ, ಮಾತಾಡ್ಸೋಣ. ನಮ್ಮ ವ್ಲಾಗ್ಸ್ ಎಲ್ಲ ನೋಡಿದ್ದೀರಲ್ಲ ನೀವು?
ಹಾಂ.
ಯಾವ ಯಾವ ಬರ್ಡ್ ಅಂದ್ರೆ ಇಷ್ಟ ನಿನ್ಗೆ? ಇಷ್ಟರಲ್ಲಿ ಇಲ್ಲಿ ಕಾಣ್ತಿರೋದ್ರಲ್ಲಿ ಯಾವ್ದು ಇಷ್ಟ ಆಯ್ತು? ಯಾವ್ದು ಇದು ಕಾಕ್ಟೇಲು ನೋಡು, ನೀನ್ ಮಾತಾಡಿಸ್ತಾ ಇದ್ದೆ. ಓಕೆ, ಇವತ್ತು ನೋಡಿ ಗೈಸ್, ಮತ್ತೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂತಂದ್ರೆ, ಇಲ್ಲಿ ನಮ್ಮ ಹೆಲಿಕಾಪ್ಟರ್ ಬಡ್ಜಿ ಸಿತ್ತಲ್ಲ, ಏನ್ ಮಾಡ್ಬಿಟ್ಟೈತೆ ಅಂತಂದ್ರೆ ಮೊಟ್ಟೆ ಇಟ್ಬಿಟ್ಟೈತೆ ಗೈಸ್. ಇಲ್ಲಿ ಫುಡ್ ಬಾಕ್ಸ್ ಒಳಗಡೆ ಮೊಟ್ಟೆ ನೋಡಿ ನೋಡಿ, ಅದೇ ಹೆಲಿಕಾಪ್ಟರ್ ಫುಡ್ ಬಾಕ್ಸ್ ಒಳಗಡೆ ಮೊಟ್ಟೆ ಇಟ್ಬಿಟ್ಟೈತೆ. ಏನ್ ಮಾಡಕ್ಕಾಗಲ್ಲ, ಅದನ್ನ ಇವಾಗ ರಿಮೂವ್ ಮಾಡ್ಲೇಬೇಕು. ನೀವೇ ಗೊತ್ತು, ರೆಸ್ಟ್ ಕೊಟ್ಟಾಗ ನಮ್ಮ ಬರ್ಡ್ಸ್ಗಳೆಲ್ಲ ಮೊಟ್ಟೆ ಇಡ್ತಾ ಇರ್ತವೆ ಅಂತ. ನೋಡಿ ಯಾವ ರೇಂಜ್ಗೆ ಬರ್ಡ್ಸ್ಗಳು ಕ್ಯಾಲ್ಸಿಯಂನ ಬ್ಲಾಕ್ಸ್ನ ತಿಂದಿದಾವೆ ಅಂತಂದ್ರೆ, ನೋಡಿ ಕ್ಯಾಲ್ಸಿಯಂ ಬ್ಲಾಕ್ಸು ಯಾವ ಥರ ಇರುತ್ತೆ ಗೊತ್ತಾ? ಸೈಜು ತೋರಿಸ್ಕೊಡ್ತೀನಿ ನಿಮಗೆ, ತೋರಿಸಿದ್ರೆ ಗೊತ್ತಾಗೋದು. ನೋಡಿ ಗೈಸ್, ಈ ತರ ಇದ್ದಿದ್ದು ಇಷ್ಟು ತಿಂದಾಕಿದೆ, ಈ ತರ ಇರೋದನ್ನ ಇಷ್ಟು ತಿಂದಾಕಿದೆ. ಈ ತರ ಕ್ಯಾಲ್ಸಿಯಂ ಬ್ಲಾಕ್ಸ್ ಬೇಕಂದ್ರೂ ಕೂಡ ನಮ್ಮ ಹತ್ರ ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ವಾಟ್ಸಪ್ ನಂಬರ್ ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ. ಸೊ ಇದು ಈ ಸೈಜಿಗೆ ಬಂದ್ಮೇಲೆ ಇನ್ನೇನು ವೇಸ್ಟೇ, ಸೊ ಅದನ್ನ ಬಿಸಾಕ್ಬೇಕು. ನೆಕ್ಸ್ಟು ಇಲ್ಲಿ ಬರ್ಡ್ಸ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇಲ್ಲಿ ನಮ್ಮ ಒಂದು ಬರ್ಡ್ ಮರಿ ಇದೆ. ಸೊ ಮರಿನ ತೋರಿಸ್ತೀನಿ ನೋಡಿ ಗೈಸ್. ಯೆಲ್ಲೋ ಕಲರು ಲುಟಿನೋ ಬಡ್ಜೀಸು ನೋಡಿ. ಇನ್ನ ಅಪ್ಪ ಅಮ್ಮ ಫೀಡಿಂಗ್ ಮಾಡಿಲ್ಲ, ಇನ್ನ ಊಟಕ್ಕೆ ನನ್ನ ಕೈನೇ ಕಚ್ತೈತೆ ನೋಡಿ ಗೈಸ್. ನಮ್ಮ ಬರ್ಡ್ಸ್ ಎಷ್ಟು ನಮ್ಮ ಮನೇಲಿ ಅಡ್ಜಸ್ಟ್ ಆಗಿದಾವೆ ಅಂತಂದ್ರೆ ಇದಕ್ಕೆ ಇದೇ ಸಾಕ್ಷಿ. ನೋಡಿ, ನಾನು ಗೇಟ್ ತೆಗೆದ್ಬಿಟ್ಟು ಮರಿ ತಗೊಂಡಿದ್ದೀನಿ, ಆ ಬರ್ಡ್ ಆಚೆ ಬಂದಿಲ್ಲ ನೋಡಿ, ಅಲ್ಲೇ ಇದೆ ಬರ್ಡು. ಗೇಟ್ ತೆಗೆದ್ಬಿಟ್ಟು ಹಾಕಿದ್ರು. ಈ ತರ ನಿಮ್ಮ ಬರ್ಡ್ಸ್ಗಳು ಅಡ್ಜಸ್ಟ್ ಮಾಡಿಸ್ಕೊಳ್ಳಿ. ಆದಷ್ಟು ನಮ್ಮ ಬರ್ಡ್ಸ್ಗಳು ಅಡ್ಜಸ್ಟ್ ಆಗಿರೋ ಬರ್ಡ್ಸ್ಗಳು, ಪೇರ್ ಆಗಿರೋ ಬರ್ಡ್ಸ್ಗಳು, ಬ್ರೀಡ್ ಆಗಿರೋ ಬರ್ಡ್ಸ್ಗಳನ್ನೆಲ್ಲ ಕೊಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಯರಲ್ಲಿ ಒಂದು ಹೊಸ ಅಧ್ಯಾಯ, ಅಂದ್ರೆ ಈ ವರ್ಷ ಆಲ್ರೆಡಿ ಹೊಸ ವರ್ಷದಲ್ಲಿ ಇದೀವಲ್ಲ, ಸೊ ಹೊಸ ಅಧ್ಯಾಯ ಅಂದ್ರೆ ಹೊಸ ಪೇರ್ಗಳನ್ನ ತಂದು ಬ್ರೀಡ್ ಮಾಡೋಣ. ಮತ್ತೆ ಹೊಸ ಪೇರ್ಗಳು, ಹೊಸ ಪೇರ್ಗಳು, ಹೊಸ ಬರ್ಡ್ಸ್ಗಳು, ಹೊಸ ಪೇರ್ಗಳು ಎಲ್ಲ ನೋಡ್ತಾ ಈ ವರ್ಷನ ನೋಡೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ. ನೋಡಿ ಬಡ್ಜಸ್ ನೋಡಿ ನೋಡಿ ಗೈಸ್, ಕ್ಯಾಲ್ಸಿಯಂ ಬ್ಲಾಕ್ಸ್ ತಿನ್ನೋದನ್ನು ತೋರಿಸ್ತೀನಿ ಅಣ್ಣ ನಿಮಗೆ ಅಂತ ತೋರಿಸ್ತೈತೆ ನೋಡಿ. ಅದ್ರ ಮೇಲೆ ನಿಂತ್ಕೊಂತೈತೆ, ನಿಂತ್ಕೊಂಡು ಓ ಇವನು ಎದುರಿಸ್ಬಿಟ್ಟ ಗೈಸ್. ಇಲ್ಲಿ ನನ್ನ ತಮ್ಮ ಎದುರಿಸ್ಬಿಟ್ಟ, ಅದು ತಿಂತಾ ಇತ್ತು ಹೆಂಗೋ ಮೇಲೆ ಹತ್ಬಿಡ್ತು. ಏನ್ ಮಾಡೋದು, ಏನ್ ಮಾಡೋಕ್ಕಾಗಲ್ಲ.
ಲಲಿತ
ನೆಕ್ಸ್ಟು ನಿನಗೆ ಯಾವ ಬರ್ಡ್ ಇಷ್ಟ ಆಯ್ತು ಅಂತ ಹೇಳಲೇ ಇಲ್ಲ.
ಇದೆ.
ಓ ಅದು ಹೇಳ್ದೆ ಅಲ್ವಾ, ಅದು ಬಿಟ್ಟು ಅಲ್ಲಿ ನಾನು ಹೇಳ್ತಿರೋದು ಕಾಕ್ಟೇಲ್ ಅಲ್ಲ, ಬಡ್ಜೀಸಲ್ಲಿ. ಯಾಕಂದ್ರೆ ನಾವು ಬಡ್ಜಿ ಸ್ಪೆಷಲಿಸ್ಟು. ಅಲ್ಲಿಲ್ಲ ಬಿಡು ಬಡ್ಜೀಸ್.
ವೈಟ್.
ವೈಟ್ ಕಲರ್ ಇಷ್ಟ ಆಯ್ತಂತೆ. ಆಮೇಲೆ ನೀನ್ ಯಾಕೆ ಬಡ್ಜೀಸ್ ಸಾಕಲ್ಲ ಗೈಸ್? ಇವ್ನು ಏನ್ ಗೊತ್ತಾ, ಬಡ್ಜೀಸ್ ಇಷ್ಟ ಇವನಿಗೆ, ಆದ್ರೆ ಸಾಕಲ್ಲ ಮನೇಲಿ. ಯಾಕೆ
ಬೈತಾರೆ.
ಬೈತಾರೆ? ನೋಡಿ ಗೈಸ್, ಎಷ್ಟೋ ಜನಕ್ಕೆ ಈ ತರ ಇರುತ್ತೆ. ಸೊ ಮನೇಲೆ ಬೈತಾರೆ ಅಂತ ಆದ್ರೂ ಕೂಡ ಇಷ್ಟ ಅಂದ್ಬಿಟ್ಟು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾನೆ. ಹಂಗೆ ಇವರು ಒಟ್ನಲ್ಲಿ ಸಾಕಕ್ ಇಷ್ಟನಾ? ಯಾವ್ದು ಕೈ ಮೇಲೆ ಕೊರೋದು ಇಷ್ಟನಾ, ಇಲ್ಲ ಈ ತರ ಸುಮ್ಮನೆ ಇಡೋದು ಆ ಥರದ್ದು ಇಷ್ಟನಾ?
ಕೈ ಮೇಲೆ ಕೂರೋದು.
ಓಕೆ. ಆಮೇಲೆ ಬೇರೆ ಬರ್ಡ್ಸ್ ಬಗ್ಗೆ ನಮ್ಮ ಕ್ಯಾಮ್ರಲ್ಲಿ ನಮ್ಮ ಚಾನಲಲ್ಲಿ ಬರಬೇಕು ಬರಬೇಕು ಅಂತಿದ್ದಲ್ಲ, ಏನಾರ ವ್ಯೂವರ್ಸ್ ಏನಾರು ಕೇಳಂಗಿರ ಕೇಳು.
ಏನಿಲ್ಲ.
ಏನಿಲ್ಲ ಅಂದ್ರೆ ಜೋರಾಗಿ ಹೇಳ್ಬೇಕು, ಮಾತಾಡ್ಬೇಕು ಜೋರಾಗಿ.
ಏನಿಲ್ಲಪ್ಪ.
ಹಂಗೆ ಒಂದು ಚಿಕ್ಕದಾಗಿ ಬರ್ಡ್ಸ್ ಪ್ರೋಗ್ರೆಸ್ನ ತೋರಿಸ್ಬಿಡ್ತೀನಿ. ಇದು ಒಂದು ಪೇರು ಮರಿಗಳು ಇದ್ರಲ್ಲೂ ಇದಾವೆ. ಸ್ವಲ್ಪ ಕತ್ಲೆ ಆಗಿದೆ ಗೈಸ್, ನೋಡಿ ಇವಾಗ ಕಾಣ್ತಾ ಇದೆಯಾ? ಇದರಲ್ಲಿ ಮರಿಗಳು. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟೈತೆ ಅಂತಂದ್ರೆ ಗೈಸ್, ನಮ್ಮ ವ್ಯೂವರ್ಸ್ಗಳಿಗೆ ಎಷ್ಟೊಂದು ಕೊಟ್ಟಿದ್ದೀನಲ್ಲ, ಅದು ಕೂಡ ಮರಿ ಮಾಡಿತ್ತು. ಸೊ ಮರಿ ಮಾಡಿದ್ರಿಂದ ಏನಾಗಿದೆ ಅಂತಂದ್ರೆ ಆ ಮರಿಗಳನ್ನ ನಾನು ಫಾಸ್ಟಿಂಗ್ ಮಾಡಿರ್ತೀನಲ್ಲ, ಸೊ ಹಂಗಾಗಿ ಒಂದೊಂದ್ರಲ್ಲಿ ಮರಿ ಜಾಸ್ತಿ ಇದಾವೆ ಅಷ್ಟೇ. ನೋಡಿ ಇಲ್ಲಿ ಮರಿ ಇದಾವೆ, ಜೊತೆಗೆ ಅಲ್ಲೂ ಮರಿ ಇದಾವೆ. ಆಮೇಲೆ ನೀವು ಅದು ಕೂಡ ಪ್ರಶ್ನೆ ಕೇಳ್ಬೋದು, ಯಾಕೆಂದ್ರೆ ಇವಾಗ ಬರ್ಡ್ಸ್ಗಳು ಕೇಳಿರ್ತಾರೆ, ಅವ್ರಿಗೆ ನಾನು ಈ ಪೇರ್ನ ಕೊಟ್ರೆ ಈ ಪೇರ್ದು ಮರಿಗಳನ್ನೆಲ್ಲ ಈ ಬಾಕ್ಸ್ಗೆ ಅಥವಾ ಈ ಬಾಕ್ಸ್ಗೆ ಯಾವ್ದೋ ಒಂದು ಬಾಕ್ಸ್ಗೆ ಫಾಸ್ಟರ್ ಮಾಡಿರ್ತೀನಲ್ಲ, ಸೊ ಅದಕ್ಕೋಸ್ಕರ ಮರಿಗಳು ಜಾಸ್ತಿ ಇರ್ತಾವೆ ಅಷ್ಟೇ. ಯೂಶಲ್ ಆಗಿ ಒಂದ್ ಪೇರ್ ಬಡ್ಜೀಸ್ಗಳು ಮರಿ ಮಾಡೋದು 4ರಿಂದ 5 ಮ್ಯಾಕ್ಸಿಮಮ್ ಚೆನ್ನಾಗಿ ನೋಡ್ಕೊಂಡ್ರೆ. ನಮ್ದೆಲ್ಲ ಆಲ್ಮೋಸ್ಟ್ 4ರಿಂದ 5 ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ ಎಷ್ಟೊಂದು ಜನ ಕೇಳ್ತೀರಿ ಮೊಟ್ಟೆ ಇಕ್ಕಿದ್ ಎಷ್ಟು ದಿನಕ್ಕೆ ಮರಿ ಮಾಡುತ್ತೆ ಅಂತ. ಸೊ ಮೊಟ್ಟೆ ಇಕ್ಕಿದ 18ರಿಂದ 21 ದಿನದಲ್ಲಿ ಮೊಟ್ಟೆ ಮರಿಯಾಗುತ್ತೆ, ಫಸ್ಟ್ ಮೊಟ್ಟೆ. ಆಮೇಲೆ ಅದು ಫೀಮೇಲು ಮೊಟ್ಟೆ ಇಡೋ ಟೈಮಲ್ಲಿ ಒಂದು ಫಸ್ಟ್ ಮೊಟ್ಟೆಯಿಂದ ಸೆಕೆಂಡ್ ಮೊಟ್ಟೆಗೆ ಎಷ್ಟು ಗ್ಯಾಪ್ ಇದೆಯೋ ಮರಿಯಾಗೋ ಟೈಮಲ್ಲೂ ಅಷ್ಟೇ ಗ್ಯಾಪ್ ಇರುತ್ತೆ. ಇಲ್ಲಿ ನಮ್ಮ ಕೇಜಲ್ಲಿ ಈ ಕೆರೆ ಕಾಕ್ಟೇಲ್ ಇದೆ ಆಕ್ಚುಲಿ. ಇವರು ಹಲೋ ಬಸ್ಸು, ಇವರು ಗೈಸ್ ಹೊರಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಏನ್ ಮಾಡೋದಂತ ಗೊತ್ತಾಯ್ತಿಲ್ಲ ಇವರು. ನೋಡಿ ನೋಡಿ ಅಲ್ಲಿ ಬಂದು ಇಲ್ಲಿ ಹೊರ್ಟೋಯ್ತು. ಇವರು ತುಂಬಾ ಕ್ಯಾಮ್ರಾ ಶೈ. ಇವರು ಕ್ಯಾಮ್ರಾ ತೆಗೆದ್ರೆ ಮೊಬೈಲ್ ಹಿಡ್ಕೊಂಡ್ ಬಂದ್ಬಿಟ್ರೆ ಸಾಕು ಓಡೋಯ್ತಾರೆ. ನೋಡಿ ಗೈಸ್ ಈ ತರ ಎಲ್ಲ ಇದೆ, ನೋಡ್ಬೋದು. ಇನ್ನ ನಮ್ಮ ಬರ್ಡ್ಸ್ಗಳು ಇಲ್ಲಿ ಕೆಲವೊಂದು ಇವೆಲ್ಲ ಶೋ ಬರ್ಡ್ಸ್ಗಳೆಲ್ಲ ಇದಾವೆ. ಆಮೇಲೆ ಇದ್ರದ್ದು ಪ್ರೋಗ್ರೆಸ್ ನೋಡಿಸ್ತಾ ಇಲ್ಲ ಅಲ್ವಾ, ಇದನ್ನು ಪ್ರೋಗ್ರೆಸ್ನ ನೋಡ್ಬಿರಂತೆ. ಇದ್ರದ್ದು ಒಂದು ಮರಿ ಇದೆ, ಮತ್ತೆ ಇದ್ರದ್ದು ಒಂದು ಮರಿ ಇದೆ. ಇದು ಒಂದಲ್ಲ ಸಾರಿ 3 ಮರಿ ಇದೆ. ಮತ್ತೆ ಈ ಲಾಸ್ಟ್ನೇದು ನನಗೆ ಗೊತ್ತಿಲ್ಲ ಇದೆ ಎಷ್ಟು ಮರಿ ಇದೆ ಅಂತ, ನಾನು ನೋಡಕ್ ಹೋಗಿಲ್ಲ. 1 2 2 ಮರಿ ಇದೆ. ಆ 2 ಮರಿ ಇರೋ ಟೈಮಲ್ಲಿ ಪಾಪ ಇದಕ್ಕೆ ಜಾಸ್ತಿ ಮರಿ ಇದೆಯಲ್ವಾ, ಇದರಿಂದ ಒಂದು ಮರಿ ತಕೊಂಬಿಡೋಣ.
ತಕೊಂಬಿಟ್ಟು ಗೊತ್ತಾಗ್ದಂಗೆ, ಅವ್ರಪ್ಪ ಅಮ್ಮಂಗೆ ಗೊತ್ತಾಗ್ದಂಗೆ ಇಲ್ಲಿ ಹಾಕ್ಬಿಡೋಣ. ಗೊತ್ತಾದರೆ ಕಚ್ಚೋದು, ಗೊತ್ತಾಗ್ಬಾರ್ದು. ಯಾಕೆಂತಂದರೆ ಇದ್ರಲ್ಲಿ ಎರಡೇ ಇತ್ತು, ಸೊ ಒಂದು ಹಾಕಿದ್ದೀನಿ, ಮೂರಾಯಿತು. ಇಲ್ಲಿ ಇನ್ನೂ ಇದೆ, ಇರಲಿ, ತೊಂದರೆ ಇಲ್ಲ. ಆಮೇಲೆ ನಮ್ಮ ಈ ಕಡೆ ಹೆಲಿಕಾಪ್ಟರ್ದು ನಾನು ನೆಕ್ಸ್ಟು ತೋರಿಸ್ತಾ ಬರ್ತೀನಿ. ಇವಾಗ ಸದ್ಯಕ್ಕೆ ಯಾವ ಬ್ರೀಡಿಂಗಲ್ಲಿ ಇಲ್ಲ. ಆ ಮರಿ ಮಾಡಿರೋದು ನಮ್ಮನೇಲಿ ಮರಿಯಾಗಿ ಹೆಲಿಕಾಪ್ಟರ್ ಇದೆ. ಇಲ್ಲೆಲ್ಲೋ ಕೂತಿದೆ, ಎಲ್ಲಿದೆ ನೋಡಿ ಗೈಸ್, ಇಲ್ಲಿದೆ, ಇಲ್ಲಿದೆ ನೋಡಿ. ಹಾರೋಗ್ಬಿಡ್ತು. ಆ್ಯಕ್ಚುಲಿ ಅಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ, ಕೆಳಗಡೆ ಗ್ರೀನ್ ಕಲರ್ ಜೊತೆ ಇದೆಯಲ್ಲ, ಅದೇ ನೋಡಿ ಗೈಸ್, ಇದೆ ನಮ್ಮನೇಲಿ ಮರಿಯಾಗಿರೋಂಥ ಹೆಲಿಕಾಪ್ಟ್ರು. ಆಮೇಲೆ ಇನ್ನೊಂದು 2-3 ಮರಿಯಾಗಿದ್ದು ಕೊಟ್ಬಿಟ್ಟಿದ್ದೀನಿ. ಯೆಲ್ಲೋ ಕಲರ್ ಒಂದು, ಮತ್ತು ಇನ್ನೊಂದು ವೈಟ್ ಕಲರೇನೆ. ಸೊ ಅದು ಕೊಟ್ಬಿಟ್ಟಿದ್ದೀನಿ. ಒಟ್ಟು 3 ಮರಿ ಮಾಡಿದೆ ಅಷ್ಟೇ. ನಾನು ಬ್ರೀಡಿಂಗ್ ಹಾಕಿದ್ದೆ ಒಂದು 2 ಪೇರ್ ಅಷ್ಟೇ. ಅದರಲ್ಲಿ ಕೆಲವೊಂದ್ರಲ್ಲಿ 2, ಕೆಲವೊಂದ್ರಲ್ಲಿ 1. ಹೆಲಿಕಾಪ್ಟ್ರಲ್ಲಿ ಅಷ್ಟೇ ಗೈಸ್. ಆಮೇಲೆ ನೀವು ಕೇಳ್ಬೋದು, ಏನು ಬ್ರೋ ಬಡ್ಜೀಸಲ್ಲಿ 5 ಮರಿ ಆಗುತ್ತೆ ಅಂತೀರಾ, ಹೆಲಿಕಾಪ್ಟ್ರಲ್ಲಿ ಬರೀ 3 ಮರಿ ಅಂತ. Actually red eye budgies, special budgies, show budgies, exhibition budgies, import line budgies, ಆಮೇಲೆ ಹೆಲಿಕಾಪ್ಟರ್ ಬಡ್ಜೀಸು, ಇವಕ್ಕೆಲ್ಲ ಏನಂತಂದರೆ ಇವು ಸ್ವಲ್ಪ ಹೈ ಮ್ಯೂಟೇಷನ್ ಬರ್ಡ್ಸ್ಗಳು. ಸೊ ಇದರಲ್ಲೆಲ್ಲ ಏನಾಗುತ್ತೆ, ಹ್ಯಾಚಿಂಗ್ ರೇಟ್ ಕಮ್ಮಿ ಇರುತ್ತೆ. ಸೊ ಹಂಗಾಗಿ ಅದ್ರ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ಈಗ ಶೋ ಬಡ್ಜೀಸು ಅದು ಮಾಡಿದ್ದೆ ಅದು 3 ಮರಿ ಅಷ್ಟೇ. ಆಮೇಲೆ ಈಗ ಹೆಲಿಕಾಪ್ಟರ್ ಹೇಳಿದ್ನಲ್ಲ, ಅದೆಲ್ಲ 2, 1, ಕೆಲವೊಂದು ಟೈಮ್ 3 ಅಷ್ಟೇ ಮ್ಯಾಕ್ಸಿಮಮ್. ಹೆವಿಯಾಗಿ ಅದು ಇನ್ನೂ ಹೆಲಿಕಾಪ್ಟರ್ ರೆಡ್ I ಅಂತ ಬರುತ್ತೆ, ಅದರಲ್ಲೆಲ್ಲ ಒಂದೊಂದೇ ಮರಿ ಮಾಡೋದು. ಇವಾಗ ಇನ್ನೇನು ಚಳಿಗಾಲ ಮುಗಿಯೋ ಟೈಮು, ಸೊ ಅದಕ್ಕಾಗಿ ಕೆಲವೊಂದು ಕಾಕ್ಟೇಲ್ ಬಾಕ್ಸಸ್ಗಳನ್ನು ಕೂಡ ಇಟ್ಟಿದ್ದೀನಿ. ನೆಕ್ಸ್ಟು ಬಡ್ಜೀಸ್ ಬಾಕ್ಸಸ್ಗಳನ್ನು ಕೂಡ ಬಿಚ್ಚಬೇಕು, ಆಮೇಲೆಲ್ಲ ಕೇಜ್ಗಳನ್ನ ಬಿಚ್ಚಬೇಕು, ಆಮೇಲೆಲ್ಲ ಕೇಜ್ಗಳನ್ನ ಕ್ಲೀನ್ ಮಾಡಬೇಕು. ಗೊತ್ತಿದೆಯಲ್ಲ, ಪ್ರತಿ ವರ್ಷ ಮಾಡೋ ಥರನೇ ಈ ವರ್ಷನೂ. ಆಮೇಲೆ ನಾನು ಒಂದು ಹೊಸ ವ್ಲಾಗ್ ಚಾನಲ್ ಶುರು ಮಾಡಿದ್ದೀನಿ. ಅದು ಹೊಸ ವ್ಲಾಗ್ ಅಂದರೆ ಡೈಲಿ ವ್ಲಾಗ್ ಚಾನಲ್ನ ತೊಗೊಂಡಿದ್ದೀನಿ, 100 days 100 vlog challenge ಅಂತ. ಅಂದರೆ ಡೇ ಟು ಡೇ ವ್ಲಾಗ್ಸು ಜೊತೆಗೆ ಬರ್ಡ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ ಅದರಲ್ಲೇ. ಅಂದರೆ ಬರ್ಡ್ಸ್ನ ಯಾವಾಗ ಬಂದು ನೋಡ್ತೀನಿ, ಯಾವ ಥರ ನೋಡ್ತೀನಿ ಅನ್ನೋದೆಲ್ಲ ಅದರಲ್ಲೇ ನಾನು ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು. ಆ ಚಾನಲ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಕುಶಾಲ್ ಟಾಕ್ಸ್ ಅಂತ ಯೂಟ್ಯೂಬ್ ಚಾನಲ್ ಹೆಸರು, ಅಥವಾ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಎಂಟರ್ಟೈನಿಂಗ್ ಕಾಮಿಡಿ ಕಂಟೆಂಟ್ಸ್ಗಳನ್ನೆಲ್ಲ ನೀವು ನೋಡ್ಬೋದು. ಅಂದರೆ ಡೈಲಿ ವ್ಲಾಗ್ಸಲ್ಲಿ, ಅಂದರೆ ನಾನು ಡೈಲಿ ಯಾವ ಥರ ವ್ಲಾಗ್ಸ್ನ ಮಾಡ್ತೀನೋ ನೋಡ್ಬಿಟ್ಟು ಅದಕ್ಕೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ನಿಮಗೂ ಕೂಡ ಚೆನ್ನಾಗಿರುತ್ತೆ ಅನಿಸುತ್ತೆ. ನಿಮಗೂ ಕೂಡ ಬರ್ಡ್ಸ್ನು ಆ್ಯಡ್ ಮಾಡ್ತೀನಿ, ಅದಕ್ಕೆ ಬರ್ಡ್ಸ್ ರಿಲೇಟೆಡು ಇರುತ್ತೆ, ಎಲ್ಲನೂ ಇರುತ್ತೆ, ಪೆಟ್ಸ್ ರಿಲೇಟೆಡ್ ಇರುತ್ತೆ ಮೇಯ್ನಾಗಿ.